ನಮಸ್ತೆ ಆತ್ಮೀಯರೇ, ನಮ್ಮ ಪೂರ್ವಿಕರು ತುಂಬ ಒಂದು ಒಳ್ಳೆಯ ಗಾದೆಯನ್ನು ಹೇಳಿದ್ದಾರೆ. ಆಳುವ ಮಗುವಿಗೆ ಹಾಲು. ಯಾವ ಮಗು ತೊಟ್ಲಲ್ಲಿ ಸೈಲೆಂಟಾಗಿ ಮಲಗಿದ್ರೆ ಯಾರು ಅದಕ್ಕೆ ಹಾಲು ಕೊಡೋದಿಲ್ಲ. ಅದು ಹಸಿವಾಗಿ ಅತ್ತಾಗ ತಾಯಿಗೆ ಎಚ್ಚರವಾಗ್ತದೆ. ಆಗ ತಾಯಿ ಓಡೋಗಿ ಮಗು ಇದೆ ಅನ್ನೋದು ನೆನಪು ಬರ್ತದೆ. ಆಗ ಹಾಲು ಕೊಡ್ತಾಳೆ ಅವಳಿಗೆ. ಹಾಲು ಕೊಟ್ಟ ಮೇಲೆ ಮಗು ತಾಯಿಯ ಬಾಂಧವ್ಯ ಉತ್ತಮಗೊಳ್ತದೆ. ಅದೇ ರೀತಿ ಈ ಹೋರಾಟ ಮಾಡದೇ ಇದ್ದರೆ ಯಾವುದನ್ನು ಕೂಡ ನಾವು ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಕೂಡ ಅದು ಹೋರಾಟದಿಂದಲೇ. ಹೋರಾಟ ಮಹಾತ್ಮ ಗಾಂಧೀಜಿಯವರ ಹೋರಾಟದಂತೆ ಅಹಿಂಸಾ ಮಾರ್ಗದಲ್ಲೇ ಇರಬೇಕು. ಅದು ನಿಧಾನ ಆದರೂ ಪರವಾಗಿಲ್ಲ, ಹೋರಾಟ ಅಹಿಂಸಾ ಮಾರ್ಗದಲ್ಲೇ ಇರಬೇಕು. ಆ ಅಹಿಂಸಾ ಮಾರ್ಗದಲ್ಲಿ ಹೋರಾಟ ಮಾಡಿ ಇಡೀ ಅಖಂಡ ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಇಲ್ಲಿ ಕೋಟ್ಯಾಂತರ ಜನರ ತ್ಯಾಗ ಇದೆ. ಆದರೂ ನಮಗೆ ಮುಂಚೂಣಿಯಲ್ಲಿ ನಿಲ್ಲುವವರು ಮಹಾತ್ಮ ಗಾಂಧೀಜಿಯವರು. ಅವರ ಒಂದು ಫಲದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕಿದ ನಂತರ ಹೋರಾಟಗಳು ಅನೇಕ ರೀತಿಯಲ್ಲಿ ನಡೆದಿರ್ಬೋದು. ಆದರೆ ರೈತರ ಉಳಿವಿಗಾಗಿ, ರೈತರಿಗಾಗಿ ಒಂದು ಹೋರಾಟದ ಕಿಚ್ಚನ್ನು ಹಚ್ಚಿದವರು ಡಾಕ್ಟರ್ ನಂಜುಂಡಸ್ವಾಮಿಯವರು, ಶಿವರುದ್ರಪ್ಪನವರು, ರುದ್ರೇಶ್ನವರು. ಈ ತ್ರಿಮೂರ್ತಿಗಳು ಎಂಬತ್ತರ ದಶಕದಲ್ಲಿ ಹೋರಾಟವನ್ನು ರೈತರಿಗಾಗಿ ಶುರು ಮಾಡಿದರು. ಅದನ್ನು ನಮ್ಮ ಕುವೆಂಪು ಅವರ ಮಗ ತೇಜಸ್ವಿ ಅವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಅನೇಕ ಜನ ಇದನ್ನು ಒಪ್ಪಿಕೊಂಡು ಮೆಚ್ಚಿದ್ದಾರೆ. ನಿಜವಾಗ್ಲೂ ನಂಜುಂಡಸ್ವಾಮಿಯವರ ಹೋರಾಟ ರೈತರನ್ನ, ರೈತರ ಧ್ವನಿ. ಇವತ್ತು ಯಾವುದೇ ಒಬ್ಬ ರೈತ ಏನೇ ಒಂದು ಪ್ರಶ್ನೆ ಕೇಳಿದ್ರು ಅದಕ್ಕೆ ಹಿನ್ನೆಲೆ ಮತ್ತು ಬ್ಯಾಕ್ಗ್ರೌಂಡು, ಅದಕ್ಕೆ ಪೂರ್ವಕ ನಂಜುಂಡಸ್ವಾಮಿ ಅವರ ಶಕ್ತಿ. ನಂಜುಂಡಸ್ವಾಮಿ ಅವರ ಶಕ್ತಿಯಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನೇಕ ವರ್ಷಗಳಿಂದ, ಶತಶತಮಾನಗಳಿಂದ ಅಂತಲೇ ಹೇಳ್ಬೋದು, ರೈತರು ನೊಂದು ಬೆಂದು ಪಟ್ಟಂತ ಒಂದು ಶ್ರಮಕ್ಕೆ, ಒಂದು ಕೂಗಿಗೆ ಅವರ ಒಂದು ಸಂಘಟನೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದೆ. ರೈತ ಎದೆ ಎದ್ದು ನಡೆಯೋ ಥರ ಮಾಡಿದ್ದಾರೆ. ಪ್ರಶ್ನೆ ಮಾರ್ಕಾಗಿ ಬೆನ್ನು ಮೂಳೆ ಬಗ್ಗಿದ್ದಂಥ ರೈತ ಇವತ್ತು ಎದ್ದು ನಿಂತು ಪ್ರಶ್ನೆ ಕೇಳುವಂಥ ಶಕ್ತಿ ಸಾಮರ್ಥ್ಯವನ್ನು ಕೊಡಿಸೋರು ಪ್ರೊಫೆಸರ್ ನಂಜುಂಡಸ್ವಾಮಿಯವರು. ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಒಂದು ಹೋರಾಟ ಇಲ್ಲದೆ ಹೋಗಿದ್ರೆ ಇವತ್ತು ಸರ್ಕಾರ ಏನೇನು ಸೌಲಭ್ಯಗಳು ಕೊಡು ಕೊಡ್ತಾ ಇದೆಯೋ ಅವೆಲ್ಲವೂ ನಮಗೆ ಮರೀಚಿಕೆಯಾಗೇ ಇರ್ತಿತ್ತು. ಎಂಬತ್ತರ ದಶಕದಲ್ಲಿ ರೈತರಿಗೆ ಯಾವ ರೀತಿಯ ಸಬ್ಸಿಡಿ, ಯಾವ ರೀತಿಯ ಸಹಾಯ ಇರಲಿಲ್ಲ. ಜಪ್ತಿ ತೊಂದರೆ, ಹಿಂಸೆ ಎಷ್ಟು ಅನುಭವಿಸಿದ್ದಾರೆ ಅಂದರೆ ಅದು ಹಳಬರಿಗೆ ಗೊತ್ತು. ಆ ನೋವನ್ನೆಲ್ಲ ಅವರೆಲ್ಲ ಒಂದು ಶಾಪ ವಿಮೋಚನೆಗಾಗಿಯೇ ಜನ್ಮ ತಾಳದಂತೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಈ ಸಂಘಟನೆಯನ್ನ ಸ್ಟಾರ್ಟ್ ಮಾಡಿದರು. ಅದಕ್ಕೆ ಬೆನ್ನೆಲುಬಾಗಿ ರುದ್ರೇಶ್ ಅವರು, ಶಿವರುದ್ರಪ್ಪನವರು, ಹಾಗೆ ಇಡೀ ಕರ್ನಾಟಕ ಎಂಬತ್ತರ ದಶಕದಲ್ಲಿ ರೈತ ಸಂಘ ಅಂದರೆ ಆ ಅದರ ಶಕ್ತಿಯೇ ಬಹಳ ಅದ್ಭುತವಾಗಿತ್ತು. ಅದರಿಂದನೇ ಅನೇಕ ವರ್ಷಗಳಿಂದ ನಡೆದಂಥ ಒಂದು ಕಾಂಗ್ರೆಸ್ ಆಡಳಿತವನ್ನ ಇವತ್ತು ಯಾವುದೇ ರಾಜಕಾರಣಿಗಳು ಹೇಳ್ಬೋದು, ರೈತ ಸಂಘವನ್ನ ಇವತ್ತು ಟೀಕೆ ಮಾಡ್ಬೋದು. ಯಾಕೆಂದ್ರೆ ಎಲ್ಲರೂ ಕೂಡ ರೈತ ಸಂಘವನ್ನ ಬಳಸ್ಕೊಂಡವ್ರೆ. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಅದು ಬರಬೇಕಾದ್ರೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿ ಆಗ್ಬೇಕಾದ್ರೂ ಕೂಡ ಈ ನಮ್ಮ ರೈತ ಸಂಘದ ಹೋರಾಟದ ಫಲನೇ. ಎಂಬತ್ತರ ದಶಕದಲ್ಲಿ ಹೋರಾಟದ ಫಲದಿಂದಾಗಿ ಎಂಬತ್ತ ಮೂರರಲ್ಲಿ ಗುಂಡೂರಾವನ್ನ ಅಧಿಕಾರದಲ್ಲಿದ್ದಾಗಲೇ ಸೋಲಿಸಿ, ಅಂದ್ರೆ ಕಾಂಗ್ರೆಸ್ ಸರ್ಕಾರವನ್ನು ಸೋಲಿಸಿ, ಅವತ್ತು ಏನು ಸಂಯುಕ್ತ ರಂಗ, ನಮ್ಮ ಬಂಗಾರಪ್ಪನವರ ಕ್ರಾಂತಿರಂಗ, ಆ ನಮ್ಮ ಜನತಾದಳ ಅಂತೆಲ್ಲ ಇದೆಯಲ್ಲ, ಅವೆಲ್ಲ ಅಧಿಕಾರಕ್ಕೆ ಬರೋಕ್ಕೆ ಕಾರಣ ರೈತ ಸಂಘದ ಹೋರಾಟವೇ. ಅಂದ್ರೆ ಎಂಥ ಸರ್ಕಾರವನ್ನು ನಾವು ಬದಲಾಯಿಸ್ತೀವಿ ಅನ್ನುವಂಥ ಸಾಮರ್ಥ್ಯ, ಶಕ್ತಿಯನ್ನು ತೋರಿಸ್ಕೊಟ್ಟವರು ನಂಜುಂಡಸ್ವಾಮಿಯವರು. ಆಮೇಲೆ ಅವರು ಕೂಡ ರಾಮಕೃಷ್ಣ ಹೆಗಡೆನ ಎಲ್ಲರೂ ಒಪ್ಪುವುದು, ಮೆಚ್ಚಬಹುದು. ಆದ್ರೆ ನಾನು ಮೆಚ್ಚಿದ್ದೇನೆ, ರಾಮಕೃಷ್ಣ ಹೆಗಡೆಯವರು ನಾನು ಮೆಚ್ಚಿದ್ದೇನೆ, ಅವನು ಒಪ್ಪಿದ್ದೇನೆ. ಆದರೆ ರೈತ ಸಂಘವನ್ನ ಚೂರ್ ಚೂರ್ ಮಾಡಿದವರೇ ರಾಮಕೃಷ್ಣ ಹೆಗಡೆ. ಇದೆಲ್ಲ ರಾಜಕಾರಣದ ಎಲ್ಲಾ ಕುತಂತ್ರಗಳೇ. ರಾಜಕಾರಣದಲ್ಲಿ ಎಲ್ಲಾರು ಯಾರು ಏನು ಸಾಚಿರಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ. ಅದರಿಂದ ನಾವಿಲ್ಲಿ ಯಾರು ಜಾಸ್ತಿ ಯಾರು ಕಮ್ಮಿ ಅಂತಿಲ್ಲ. ರೈತ ಸಂಘವನ್ನ ಚೂರ್ ಚೂರ್ ಮಾಡಿದವರು ರಾಮಕೃಷ್ಣ ಹೆಗಡೆ ಅವರು. ರಾಮಕೃಷ್ಣ ಹೆಗಡೆ ಅವರು ಕೆಲವರು ಹೇಳ್ತಾರೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಅಂತ ಮಾಡಿದ್ದಾರೆ ಅಂತ ಇರ್ಬೋದು, ಆದರೆ ರೈತ ಸಂಘವನ್ನ ಚೂರ್ ಚೂರ್ ಮಾಡಿದವರು ರಾಮಕೃಷ್ಣ ಹೆಗಡೆ ಅವರೇ ಮಾಡಿದ್ದು. ಅದೇ ರೀತಿ ಆ ಸರ್ಕಾರ ಸರಿ ಮಾಡ್ಲಿಲ್ಲ ಅಂತ ಹೇಳಿ ಪುನಃ ಬೇರೆ ಬೇರೆ ಸರ್ಕಾರಗಳು ಬರ್ಬೇಕಾದ್ರೂ ಅಷ್ಟೇ, ಯಡಿಯೂರಪ್ಪನವರಿಗೆ ಇವತ್ತು ಅಸ್ತ್ರ ರೈತ ಸಂಘನೇ. ಆದ್ರೆ ಯಡಿಯೂರಪ್ಪನವರು ಅಧಿಕಾರಕ್ಕೆ ಹೋಗಿ ಏನ್ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ನಾನು ಯಾಕೆ ಈ ನೇಮ್ಗಳನ್ನೆಲ್ಲ ಹೇಳ್ತೀನಿ ಅಂದ್ರೆ, ಇವ್ರನ್ನೆಲ್ಲ ನಾನು ಬಹಳ ಸಮೀಪದಿಂದ ನೋಡಿದವನು, ಬಹಳ ಸಮೀಪದಿಂದ ನೋಡಿದವನು, ಬಹಳ ಹತ್ತಿರದಿಂದ ನೋಡಿದವನು. ಇವರೆಲ್ಲ ನಿಜವಾದ ಗುಣ, ಅಧಿಕಾರ ಸಿಕ್ಕಕ್ಕೆ ಮೊದಲು ಏನ್ ಗುಣ ಇತ್ತು, ಅಧಿಕಾರ ಸಿಕ್ಕಿದ ಮೇಲೆ ಏನಾಯ್ತು ಅನ್ನೋದನ್ನ ನಾನು ಬಹಳ ಸಮೀಪದಿಂದ ನೋಡಿರೋದ್ರಿಂದ ಅದನ್ನ ನಾನು ಇಲ್ಲಿ ಮಾತಾಡೋಕ್ಕೆ ನನಗೂ ಹಕ್ಕಿದೆ, ನನಗೂ ಸ್ವಾತಂತ್ರ್ಯ ಇದೆ. ಅದರಿಂದ ಯಡಿಯೂರಪ್ಪನವ್ರಿಗೂ ಒಂದು ಶಕ್ತಿ ಬಂದಿದ್ದು ರೈತ ಸಂಘದ ಬೆಂಬಲದಿಂದನೇ. ಅದೇ ಈ ರೈತ ಸಂಘವನ್ನ ಬಳಸ್ಕೊಂಡು ಅಧಿಕಾರಕ್ಕೆ ಹೋಗಿ ಮರುದಿನನೇ ಹಾವೇರಿಯಲ್ಲಿ ಗೋಲಿಬಾರ್ ಆಯ್ತು. ಇದೆಲ್ಲರಿಗೂ ಗೊತ್ತಿರೋದೆ. ಇದು ಕಾಕತಾಳೀಯನೋ ಅಥವಾ ಏನೋ, ಒಟ್ಟಿನಲ್ಲಿ ಯಾರೂ ಕೂಡ ಅಷ್ಟೇ ರೈತ ಸಂಘದ ಹೆಸರು ಹೇಳ್ಕೊಂಡು ಎಲ್ಲ ಸುಖ ಭೋಗವನ್ನೆಲ್ಲ ಅನುಭವಿಸಿದ್ದಾರೆ. ಇವನ್ ಸಿದ್ದರಾಮಯ್ಯನವರು ಕೂಡ ಅಷ್ಟೇ, ಅವರೊಂದು ಅಧಿಕಾರವನ್ನು ಅನುಭವಿಸ್ಬೇಕಾದ್ರೆ ರೈತ ಸಂಘದ ಬೆಂಬಲನೂ ಇದೆ, ಎಲ್ಲ ಥರದ ಇದಿದೆ. ಆದರೆ ಈ ಹೋರಾಟ ಮಾಡೋಕ್ಕೆ ಮೂಲ ಕಾರಣಕರ್ತರಾದಂಥ ರೈತರನ್ನ ಕಡೆಗಣಿಸಿರೋದು ಎಲ್ಲರಿಗೂ ಸಮಪಾಲು ಇರ್ತದೆ. ಇಲ್ಲಿ J D S, Congress, B J P ಅಂತೇನಿಲ್ಲ, ಎಲ್ಲರೂ ಇವರೆಲ್ಲರೂ ಸಮಯ ಸಾಧಕರೇ, ಇವರೆಲ್ಲರೂ ಸಮಯ ಸಾಧಕರೇ. ಚೆನ್ನಾಗಿ ತಿಳ್ಕೊಳ್ಳಿ, ಇವ್ರು ಯಾರು ಅಲ್ಲ, ನಾವು ಯಾವುದೇ ರಾಜಕೀಯ ಧರ್ಮಕ್ಕೆ ಸೇರಿದವರಲ್ಲ. ಆದರೂ ಹೇಳ್ತಾ ಇದ್ದೀನಿ, ಎಲ್ಲ ರಾಜಕೀಯ ಪಕ್ಷದವರು ಸಮಯ ಸಾಧಕರೇ. ಇದನ್ನೇ ನೋಡಿಕೊಂಡು ಸಂದರ್ಭ ತಕ್ಕಾಗಿ ನಮ್ಮನ್ನು ಜನನಾಯಕರು ಕೂಡ ಅಷ್ಟೇ, ರೈತ ಸಂಘದ ಹೋರಾಟದಲ್ಲಿ ಅನೇಕ ಜನ ಬೇರೆ ಬೇರೆ ಗುಂಪುಗಳಾಗಿ ಮಾಡಿಕೊಂಡು ಇವತ್ತು ಸುಮಾರು ಒಂದು ನಲವತ್ತು ನಲವತ್ತೈದು ರಾಜ್ಯಾಧ್ಯಕ್ಷರಿದ್ದಾರೆ. ಈ ನಲವತ್ತೈದು ರಾಜ್ಯಾಧ್ಯಕ್ಷರುಗಳು ಕೆಲವರು ದಳಕ್ಕೆ, ಕೆಲವರು ಕಾಂಗ್ರೆಸ್ಗೆ, ಕೆಲವರು ಬಿಜೆಪಿಗೆ ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಇದು ಒಳ್ಳೇದಲ್ಲ, ಇದರಿಂದ ಯಾವುದೇ ರೀತಿಯ ನಿಮಗೆ ಯಶಸ್ವಿ ಆಗೋದಿಲ್ಲ. ಅದರಿಂದ ಒಂದು ಹೇಳ್ತೇನೆ ನಾನು, ನಂಜುಂಡಸ್ವಾಮಿ ಅವರ ಹೋರಾಟ, ನಂಜುಂಡಸ್ವಾಮಿ ಅವರಲ್ಲಿ ಕೆಲವು ವ್ಯತ್ಯಾಸಗಳಾಗಿದೆ, ಅದು ಇಲ್ಲ ಅಂತ ನಾವು ಹೇಳೋದಿಲ್ಲ. ಅವರು ನಾವು ವ್ಯತ್ಯಾಸ ಕೆಲವು ನಿರ್ಧಾರ ನಿರ್ಣಯಗಳನ್ನ ತಗೊಳ್ಳುವಾಗ, ಕೆಲವು ತೀರ್ಮಾನಗಳನ್ನ ತಗೊಳ್ಳುವಾಗ ಅಲ್ಲೂ ವ್ಯತ್ಯಾಸ ಆಗಿದೆ, ಇಲ್ಲ ಅಂತಲ್ಲ. ಆದರೆ ಅವರ ಮಾಡಿದ ಹೋರಾಟದ ಶಕ್ತಿ ಇದೆಯಲ್ಲ, ಅದನ್ನ ಮಾತ್ರ ನಾವು ಶತಮಾನ ಕಳೆದ್ರೂ ಅಲ್ಲಗೆಳೆಯಂತಿಲ್ಲ. ಅದು ಇನ್ನೂ ನೂರು ವರ್ಷಕ್ಕೂ ಅವರ ಹೋರಾಟ ಇನ್ನೂ ಜೀವಂತವಾಗಿರುತ್ತೆ. ಇವತ್ತು ನಾವು ಹೊನ್ನೂರು ಪ್ರಕಾಶ್ನವರಲ್ಲಿ ಏನ್ ನೋಡ್ತಾ ಇದ್ದೇವೆ, ಅದೆಲ್ಲ ನಮ್ಮ ನಂಜುಂಡಸ್ವಾಮಿ ಅವರ ಒಂದು ಹೋರಾಟದ ಒಂದು ಶಕ್ತಿ. ಇವತ್ತು ಯಾರೇ ಒಬ್ಬ ಒಂದು ಪ್ರಶ್ನೆ ಮಾಡೋ ಹಕ್ಕು, ಆ ಧೈರ್ಯ ತಂದು ಕೊಟ್ಟವರೇ ನಂಜುಂಡಸ್ವಾಮಿಯವರು. ಯಾಕೆಂದ್ರೆ ಅವರು ವಿದ್ಯಾವಂತರಾಗಿದ್ರು, ಅನುಭವಿಗಳಾಗಿದ್ರು, ಅವ್ರು ಹೆಚ್ಚು ವಿಚಾರವನ್ನು ತಿಳ್ಕೊಂಡಿದ್ರು. ಅದರಿಂದ ಅವರಿಗೆ ಅದನ್ನ ಮಾತನಾಡುವ ಒಂದು ಶಕ್ತಿ, ಸಾಮರ್ಥ್ಯ ಇತ್ತು. ಆದ್ರೆ ಅವರ ಜೊತೆಯಲ್ಲೇ ಇದ್ಕೊಂಡು ಅವ್ರಿಗೆ ಬೆನ್ನಿಗೆ ಚೂರಿ ಹಾಕಿದವರು ಅನೇಕ ಜನ ರೈತ ಸಂಘದ ನಾಯಕರುಗಳಿದ್ದಾರೆ. ಆದರೂ ಈಗ ಹೇಳ್ತೇನೆ ನಾನು, ಇನ್ನು ಏನೋ ನಿಮ್ಮ ಹಿನ್ನೆಲೆ ಏನ್ ನಡೆದಿದೆ ನನಗೆ ಗೊತ್ತಿಲ್ಲ, ಬೇಡ. ಆದ್ರೆ ನಾವೆಲ್ಲರೂ ರೈತರೆಲ್ಲರೂ ಹೋರಾಟ ಮಾಡಿ ಪರಿಸರವನ್ನು ಉಳಿಸುವ, ಅನ್ನವನ್ನ ಕೊಡುವಂತ ರೈತನಿಗೆ ನಮ್ಮ ಎಲ್ಲರೂ ಗೌರವ ಕೊಡಬೇಕು. ಯಾಕೆಂದ್ರೆ ಎಲ್ಲ ಆಗಿನ ಕಾಲದಲ್ಲಿ ಜಪ್ತಿ ಮಾಡ್ತಾ ಇದ್ರು, ಬ್ಯಾಂಕಿನಲ್ಲಿ ಸಾಲ ತಗೊಂಡು ಕೊಡದೇ ಇದ್ದಾಗ ಜಪ್ತಿ ಮಾಡೋರು. ಆಗ ನೇರವಾಗಿ ಹೇಳಿದವರು, ಸರ್ಕಾರ ಸಾಲಗಾರರಲ್ಲ, ಸರ್ಕಾರವೇ ರೈತರಿಗೆ ಬಾಕಿದಾರ ಅಂತ ಹೇಳುವ ಒಂದು ವರ್ಡನ್ನ ಹೇಳಿದವರು ನಂಜುಂಡಸ್ವಾಮಿಯವರು. ಬಾರ್ಗೋಲನ್ನ ಚಾಟಿ ಬೀಸೋನ್ನು ತಿಳಿಸ್ಕೊಟ್ಟವರು ನಂಜುಂಡಸ್ವಾಮಿಯವರು. ಅಧಿಕಾರಿ ಸೇವಕ, ಅವನ ಕೆಲಸಗಾರ, ರೈತನೇ ಈ ದೇಶದ ಮಾಲೀಕ. ಇಡೀ ಜಗತ್ತಿನಲ್ಲಿ, ವಿಶ್ವದಲ್ಲಿ ಯಾವುದೇ ಮೂಲೆಗೆ ಹೋದ್ರೂ ಧೈರ್ಯವಾಗಿ ಆ ದೇಶದವರಿಗೆ, ಅಮೆರಿಕದಂಥ ದೇಶದಲ್ಲಿ ನಿಂತು ಅಮೆರಿಕದ ನೀತಿ ನಿಯಮಗಳನ್ನ ಎದುರಿಸ ಹೇಳಿ ಪ್ರಶ್ನೆ ಮಾಡಿದಂಥ ಏಕೈಕ ಧೀಮಂತ ನಾಯಕ ಅಂದ್ರೆ ಅದು ನಂಜುಂಡಸ್ವಾಮಿಯವರು. ಅವರಿಗೆ ಆ ಧೈರ್ಯ ಕೊಟ್ಟಿದ್ದೇ ಈ ಸಂಘಟನೆ. ಸಂಘಟನೆಗೆ ಧೈರ್ಯ ಕೊಟ್ಟಿದ್ದು, ಆರಂಭ ಆಗಿದ್ದು ನಂಜುಂಡಸ್ವಾಮಿಯವರು. ರೈತ ಸಂಘ ಅಂದ್ರೆ ನಂಜುಂಡಸ್ವಾಮಿಯವರು, ನಂಜುಂಡಸ್ವಾಮಿ ಅಂದ್ರೆ ರೈತ ಸಂಘ. ಇಂಥ ಒಂದು ಮಹಾತ್ಮರ ಒಂದು ತೊಂಬತ್ತನೇ ವರ್ಷದ ಆ ಹುಟ್ಟುಹಬ್ಬದಲ್ಲಿ ಚಾಮರಾಜನಗರದಲ್ಲಿ ಭಾಗಿಯಾಗಲಿಕ್ಕೆ ನಮಗೆಲ್ಲ ಅವಕಾಶ ಸಿಕ್ಕಿದ್ದಕ್ಕೆ ನಾವೇ ಧನ್ಯರು. ಸುಮಾರು ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ತೈದರವರೆಗೂ ನಾನು ಅವ್ರ ಜೊತೆಲಿ ಒಟ್ಟಿಗೆ ಕೆಲಸ ಮಾಡಿದ್ದೇನೆ.
ರೈತ ಸಂಘದ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದಾನೆ. ಆಮೇಲೆ ಕೆಲವು ಕಾರಣಾಂತರಗಳಿಂದ ಇವರೆಲ್ಲ ಕೆಲವು ಬೇರೆ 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 ರಾಜಕಾರಣಿಗಳು ಕೆಲವು ಇದರಿಂದ ಬೇಸತ್ತು ನಾವು ನೇರವಾಗಿ ಮೊದಲು ನಾವು ಮಾಡ್ತಾ ಇದ್ದಿದ್ದು ಕೃಷಿನೇ, ಈಗ ಮಾಡ್ತಾ ಇರೋದು ಕೃಷಿನೇ, ಹಿಂದೆ ಮುಂದೆನೂ ಮಾಡೋದು ಕೃಷಿನೇ. ಅದರಿಂದ ಈ ಸಂಘಟನೆಯಲ್ಲಿ ನೀವೆಲ್ಲರೂ ಸಹಕಾರ ಮಾಡಿ. ಏನಿದೆ ಪರಿಸರ ಪ್ರಕೃತಿ ಉಳಿದ್ರೆ ಮಾತ್ರ ನಾವು ಇವತ್ತು ಚಿನ್ನ ಇದ್ರೆ ನಮಗೆ ತಿನ್ನಕ್ಕಾಗಲ್ಲ, ದುಡ್ಡಿದ್ರೆ ತಿನ್ನಕ್ಕಾಗಲ್ಲ, ಅನ್ನ ಬೇಕೇ ಬೇಕು. ಈ ಅನ್ನ ಬೆಳೆಯೋ ರೈತನನ್ನ ಯಾವುದೇ ಸರ್ಕಾರ ಗೌರವಿಸ್ಲಿಲ್ಲ ಅಂದ್ರೆ ಆ ಸರ್ಕಾರ ಪತನಕ್ಕೆ ಗುರಿಯಾಗ್ತದೆ. ಅದು ಏಳಿಗೆ ಆಗೋದಿಲ್ಲ. ಯಾರೂ ಕೂಡ ಅಷ್ಟೇ ರೈತ ಸಂಘಕ್ಕೆ ರೈತರಿಗೆ ಅನ್ಯಾಯ ಮಾಡಬೇಡಿ. ನೀವೆಲ್ಲರೂ ಸೇರಿ ಈ ಸಂಘಟನೆಯನ್ನ ಬಲಪಡಿಸಿ. ನಂಜುಂಡಸ್ವಾಮಿಯವರ ನಮ್ಮ ಜೊತೆಲೇ ಇದ್ದಾರೆ ಅವರು, ಅವರು ಹೋರಾಟದ ರೂಪದಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಅದು ಯಾವಾಗಲೂ ಅಷ್ಟೇ ಅವರ ಹೆಸರಿಗೆ ಎಲ್ಲೂ ಚ್ಯುತಿ ಬರದಂಗೆ ನಾವೆಲ್ಲರೂ ಕೂಡಿ ಪುನಃ ರೈತ ಸಂಘದ ಹೋರಾಟದ ಶಕ್ತಿಯನ್ನ ನಾಡಿನಲ್ಲೆಲ್ಲ ಬೆಳೆಸುವ, ಅದರ ಸಾಮರ್ಥ್ಯವನ್ನು ನಾವು ಇನ್ನೂ ಹೆಚ್ಚಿಸುವ, ಅವ್ರಿಗೆ ಗೌರವ ಕೊಡುವ, ಅವರಿಗೆ ನಮನ ಸಲ್ಲಿಸುವ, ಅವರಿಗೆ ಯಾವುದೇ ಒಂದು ರೀತಿಯ ಕಳಂಕ ಬರದಂತೆ ನಾವೆಲ್ಲರೂ ರೈತ ಸಂಘದವರು ಹಸಿರು ಟಾ ಟವಲು, ಹಸಿರು ಟಾ ಸಾಲಿಗೆ ಯಾವಾಗಲೂ ರೆಸ್ಪೆಕ್ಟ್ ಕೊಟ್ಟು ನಾವು ಕೆಲಸ ಮಾಡುವ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸಂಘಟನೆಯಲ್ಲಿ ಭಾಗಿಯಾಗಿ ನನಗೊಂದು ಸ್ವಲ್ಪ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ವಂದಿಸ್ತೇನೆ. ರೈತ ಉಳಿಬೇಕು, ದೇಶ ಉಳಿಯುತ್ತದೆ. ರೈತ ಉಳಿದ್ರೆ ದೇಶ ಉಳಿತದೆ. ರೈತ ಕಷ್ಟಪಟ್ಟರೆ ದೇಶ ಅವನತಿಗೆ ಹೋಗ್ತದೆ. ನಮಸ್ತೆ, ನಿಮ್ಮ ಪಾಸಿಟಿವ್ ತಮ್ಮಯ್ಯ.